ಹಬ್ಬದ ಹಿನ್ನೆಲೆಯಲ್ಲಿ ಪ್ರಯಾಣಿಕರ ದಟ್ಟಣೆ ನಿರ್ವಹಿಸುವ ನಿಟ್ಟಿನಲ್ಲಿ ಮೈಸೂರು ರೈಲ್ವೆ ವಿಭಾಗ ಐವತ್ತೊಂದು ವಿಶೇಷ ರೈಲುಗಳ ಸಂಚಾರ ಸೇವೆ ಆರಂಭಿಸಿದೆ ಎಂದು ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕ ಹಾಗೂ ಸಾರ್ವಜನಿಕ ಸಂಪರ್ಕಾಧಿಕಾರಿ ಗಿರೀಶ್ ಧರ್ಮರಾಜ್ ಕಲ್ಲಕೊಂಡ್ ಮೈಸೂರಿನಲ್ಲಿಂದು ತಿಳಿಸಿದ್ದಾರೆ. ಇವುಗಳ ಪೈಕಿ ಹನ್ನೊಂದು ಕಾಯ್ದಿರಿಸದ ರೈಲುಗಳು, ಇಪ್ಪತ್ತೇಳು ಎಕ್ಸ್ಪ್ರೆಸ್ ವಿಶೇಷ ರೈಲುಗಳು, ಮೂರು ತಾತ್ಕಾಲಿಕ ರೈಲುಗಳು ಸೇರಿದಂತೆ ಒಟ್ಟು ಐವತ್ತೊಂದು ರೈಲುಗಳು ಮೈಸೂರಿನಿಂದ ಯಶವಂತಪುರ, ಶಿವಮೊಗ್ಗ, ವಿಜಯಪುರ, ಅರಸೀಕೆರೆ, ಮಡಗಾಂವ್, ರಾಮನಾಥಪುರಂ, ಚಾಮರಾಜನಗರ, ತಾಳಗುಪ್ಪ, ತಿರುವನೇಲಿ, ಕಾರೈಕುಡಿ ಸೇರಿದಂತೆ ಪ್ರಮುಖ ಸ್ಥಳಗಳಿಗೆ ಸಂಚರಿಸಲಿವೆ ಎಂದು ಹೇಳಿದರು. ಸಾಮಾನ್ಯ ದಿನವೊಂದರಲ್ಲಿ ಐವತ್ತರಿಂದ ಐವತ್ತೈದು ಸಾವಿರ ಪ್ರಯಾಣಿಕರು ಸಂಚರಿಸುತ್ತಾರೆ. ದಸರಾ ಸಮಯದಲ್ಲಿ ಈ ಸಂಖ್ಯೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರದಷ್ಟು ಹೆಚ್ಚಾಗಲಿದೆ. ಜಂಬೂ ಸವಾರಿಯ ದಿನದಂದು ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಸಂಚರಿಸಲಿದ್ದಾರೆ. ಕಳೆದ ವರ್ಷ ಒಂದು ಲಕ್ಷದ ಹತ್ತು ಸಾವಿರ ಮಂದಿ ಸಂಚರಿಸಿದ್ದರು. ಈ ಹಿನ್ನೆಲೆಯಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ರೈಲ್ವೆ ಸೇವೆ ಕಲ್ಪಿಸಲಾಗಿದೆ ಎಂದರು.
ಮೇನ್ ಮೇನ್ ಇಂಪಾರ್ಟೆಂಟ್ ಡೆಸ್ಟಿನೇಷನ್ಗಳು ಏನಿದಾವಲ್ಲ ಅಲ್ಲೆಲ್ಲ ಕನೆಕ್ಟ್ ಮಾಡುತ್ತೆ. ಈ ಈ ಡೆಸ್ಟಿನೇಷನ್ಗಳು ಪ್ರತಿ ವರ್ಷ ದಸರಾದಲ್ಲಿ ಉಂಟಾಗುವ ಜನದಟ್ಟಣೆ ನೋಡಿಕೊಂಡು ನಾವು ಡಿಸೈಡ್ ಮಾಡಿರ್ತೀವಿ. ಯೂಶಲಿ ಐವತ್ತರಿಂದ ಐವತ್ತೈದು ಸಾವಿರ ಇರುತ್ತೆ ಸರಾಸರಿ. ಸೊ ದಸರಾ ಟೈಮಲ್ಲಿ ಅದು ಅರವತ್ತೊಂಬತ್ತು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ಹೋಗುತ್ತೆ ದಸರಾ ಹತ್ತು ದಿವಸಗಳಲ್ಲಿ. ಅದೇ ರೀತಿ ಅಕ್ಟೋಬರ್ ಎರಡು ಅಂದರೆ ದಸರಾ ಮೆರವಣಿಗೆ ದಿನ ಯೂಶಲಿ ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಬಂದು ಹೋಗ್ತಾರೆ.